ಹಲೋ ನನ್ನ ಕುಟುಂಬದವರೇ, ಹಾಯ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿಲ್ಲಿ ಆರ್ಗ್ಯಾನಿಕ್ ಅವರ ಬಾರ್ಲಿಯನ್ನು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಕಾಣಿಸ್ತಾ ಇರ್ಬೋದು ನಿಮಗೆ, ಇದು ಬಾರ್ಲಿ ಅಕ್ಕಿ ಅಂತ ಹೇಳಿ ಬರುತ್ತೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ, ಇದರಿಂದ ಏನೇನು ಉಪಯೋಗಗಳಿದ್ದಾವೆ ಅಂತ ಹೇಳಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ನೀವು ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಸಹ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಬಾರ್ಲಿ ಅಕ್ಕಿ ಯಾವ ರೀತಿ ಇರುತ್ತೆ ಅಂತ. ನಿಮಗೆ ಕಾಣಿಸ್ತಾ ಇರ್ಬೋದು. ಇದರಿಂದ ಏನೆಲ್ಲ ಉಪಯೋಗಗಳಿದೆ ಅಂತ ಅಂದರೆ, ಹಿಂದೆ ಎಲ್ಲ ಮಕ್ಕಳಿಗೆ ಏನಾದರೂ ಜ್ವರ, ಚಳಿ ಜ್ವರ ಬಂತು ಅಂತ ಅಂದರೆ ಸ್ವಲ್ಪ ಬಾರ್ಲಿ ಗಂಜಿ ಮಾಡಿಕೊಡಿದ್ರೆ ಸಾಕು ಅಂತ ಸರಿ ಹೋಗುತ್ತೆ ಅಂತ ಹೇಳ್ತಿದ್ರು. ಆ ರೀತಿ ಬೇಸಿಗೆ ಕಾಲ ಬಂತು ಅಂದರೂ ಸಹ ಆರೋಗ್ಯದಲ್ಲಿ ಏನೇ ವ್ಯತ್ಯಾಸ ಇದ್ರೂ ಈ ರೀತಿ ಗಂಜಿ ಮಾಡಿ ಕುಡಿಯೋದ್ರಿಂದ ಸರಿ ಹೋಗುತ್ತೆ ಅಂತ ಹೇಳ್ತಾಯಿದ್ರು. ಬರೀ ಬೇಸಿಗೆ ಕಾಲ ಮಾತ್ರ ಅಲ್ಲ, ಬಾರ್ಲಿ ಗಂಜಿನ ಮಾಡಿ ಕುಡಿಯೋದ್ರಿಂದ ಬೇಕಾದಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಆರೋಗ್ಯದಲ್ಲಿ ಏನೂ ಸಮಸ್ಯೆ ಇಲ್ಲ ಅಂದ್ರೂ ಸಹ ಬಾರ್ಲಿ ಗಂಜಿ ಮಾಡಿ ಕುಡಿದ್ರೆ ಸರಿ ಹೋಗುತ್ತೆ ಅನ್ನೋ ಕಾಲ ಒಂದಿತ್ತು. ಆದರೆ ಈಗ ಬಾರ್ಲಿ ಅಕ್ಕಿ ಅನ್ನೋ ಪದಾರ್ಥ ಇದೆ ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ಇದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ಹೇಳಿ ನಾನಿವತ್ತಿಲ್ಲಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಅತ್ಯದ್ಭುತವಾದಂತಹ ಔಷಧಿ ಗುಣ ಇರುವಂತಹ ಒಂದು ಧಾನ್ಯ. ಈ ಬಾರ್ಲಿ ಅಕ್ಕಿಯನ್ನು ಈ ರೀತಿ ನೀವು ಮಿಕ್ಸಿನಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ರೆ ಪ್ರತಿದಿನ ಯಾವ ರೀತಿಯಲ್ಲಾದರೂ ಸಹ ಉಪಯೋಗಿಸ್ಬೋದು. ನೋಡಿ, ನಾನಿವಾಗ ಇದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಮೊದಲಿಗೆ ನಾವು ಪುಡಿ ಮಾಡ್ಕೊಳ್ಳೋಣ. ನೀವು ಇದನ್ನು ಚಪಾತಿ ಹಿಟ್ಟಿನ ರೂಪದಲ್ಲಾದರೂ ಸರಿ, ಸ್ವಲ್ಪ ಚಪಾತಿ ಮಾಡುವಾಗಲಾದರೂ ಸರಿ, ಅಥವಾ ಅಕ್ಕಿ ರೊಟ್ಟಿ ಮಾಡುವಾಗಲಾದರೂ ಸರಿ, ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಸೇರಿಸ್ಕೊಂಡು ನೀವು ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆ ರೀತಿ ತಿನ್ನೋದ್ರಿಂದ ನಿಮಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಬರೋದಿಲ್ಲ. ನೋಡಿ, ಇವಾಗ ಪೌಡರ್ ಆಗಿದೆ. ಇದನ್ನು ನೀವು ಒಂದು ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಪ್ರತಿನಿತ್ಯ ಬಳಸ್ಕೋಬೋದು. ಮನೆಯಲ್ಲೇ ಮಿಕ್ಸಿನಲ್ಲೇ ಪುಡಿ ಮಾಡ್ಕೋಬೋದು. ತುಂಬ ಸುಲಭವಾಗಿ ಪೌಡರ್ ಆಗುತ್ತೆ. ಇದು ಗಾಲ್ ಸ್ಟೋನ್ ಅಂದರೆ ಪಿತ್ತಕೋಶದಲ್ಲಿ ಕಲ್ಲಿದ್ದರೆ ಈ ಬಾರ್ಲಿ ಗಂಜಿ ಮಾಡಿ ನೀವು ಕುಡಿಯೋದ್ರಿಂದ ಕಲ್ಲುಗಳೇನಾದರೂ ಇದ್ದರೆ ಅದನ್ನು ನೀವು ಹೋಗಿಸ್ಬೋದು. ಹಾಗೆ ದೇಹದ ಎಲ್ಲ ಭಾಗಗಳು ಚೆನ್ನಾಗಿದ್ದರೆ ಮಾತ್ರ ಪರಿಪೂರ್ಣ ಮನುಷ್ಯ ಆಗೋದಕ್ಕೆ ಸಾಧ್ಯ. ಎಲ್ಲದಕ್ಕಿಂತ ಆರೋಗ್ಯ ಭಾಗ್ಯನೇ ದೊಡ್ಡ ಆಸ್ತಿ. ಅದೊಂದು ಚೆನ್ನಾಗಿದ್ದರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಸ್ಥೂಲಕಾಯ ಇದ್ದರೆ ಇದ್ರ ಗಂಜಿ ಕುಡಿದ್ರೆ ಪರಿಹಾರ ಆಗುತ್ತೆ. ಹಾಗೆ ಬಾಯಲ್ಲಿ ಹುಣ್ಣು, ಹೊಟ್ಟೆನಲ್ಲಿ ಹುಣ್ಣು, ಕಿಡ್ನಿ ಸ್ಟೋನು, ಇನ್ನೂ ಹಲವಾರು ಕಾಯಿಲೆಗಳಿಗೆ ನಿಮ್ಮ ಮನೆಯಲ್ಲೇ ನೀವು ಪರಿಹಾರನ ಕಂಡುಕೋಬೋದು. ನೋಡಿ, ಈ ರೀತಿ ನಾನು ಬಾಕ್ಸ್ಗೆ ಸ್ಟೋರ್ ಮಾಡಿ ತೆಗೆದಿಟ್ಕೊತಾ ಇದ್ದೀನಿ. ಈಗ ಇದನ್ನು ಯಾವ ರೀತಿ ನೀವು ಗಂಜಿ ಮಾಡ್ಕೋಬೇಕು ಅನ್ನೋದನ್ನು ಸಹ ನಾನಿವಾಗ ತೋರಿಸ್ಕೊಡ್ತೀನಿ.
ದೇಹನ ಯಾವಾಗಲೂ ತಂಪಾಗಿಟ್ಕೊಳ್ಳೋದ್ರಿಂದ ನಮಗೆ ಕಾಯಿಲೆಗಳು ಹತ್ರನೂ ಸಹ ಬರೋದಿಲ್ಲ. ಇದು ಒಳ್ಳೆಯ ಪರಿಹಾರ ಅಂತಲೇ ಹೇಳ್ಬೋದು. ಇದರ ನೀರನ್ನು ನೀವು ಯಾವ ರೀತಿನಾದರೂ ಸರಿ, ನಿಮಗೆ ಚಪಾತಿ ಜೊತೆ ರೊಟ್ಟಿ ಜೊತೆ ತಿನ್ನೋದು ಸರಿ ಹೋಗಲ್ಲ ಅಂದರೆ ಇಡೀ ದಿನ ನೀವು ಹೇಗೆ ಇದ್ರೂ 2 ಲೀಟ್ರ್ ನೀರು ಕುಡ್ದೇ ಕುಡಿತೀರ. ಅದ್ರ ಬದಲಿಗೆ ನೀವು ಈ ರೀತಿ ನೀರಿಗೆ ನೀವು ಪೌಡರ್ನ 2 ಸ್ಪೂನ್ ಪೌಡರ್ನ ಸೇರಿಸ್ಕೊಂಡು ಕುದುಗಿಸಿ ಇಟ್ಕೊಳ್ಳೋದ್ರಿಂದ ಇಡೀ ದಿನ ಈ ನೀರನ್ನು ನೀವು ಸೇವಿಸ್ಬೋದು. ನೀರಿನಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಆಗೋದಿಲ್ಲ. ಹಾಗೂ ನಿಮಗೆ ವ್ಯತ್ಯಾಸ ರುಚಿ ಕಡಿಮೆ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಗೂ ಸಾಲ್ಟನ್ನು ಸೇರಿಸ್ಕೊಂಡು ನೀವು ಕುಡಿಬೋದು. ಸ್ವಲ್ಪ ಇದು ಒಂದೆರಡು ಕುದಿ ಬರೋ ತನಕ ನೀವು ಕುದಿಸ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ತೆಗೆದಿಟ್ಕೊತಾ ಇದ್ದೀನಿ. ನಿಮಗೆ ದಿನಸಿ ಅಂಗಡಿಗಳಲ್ಲಿ ಬಾರ್ಲಿ ಅಕ್ಕಿ ಕೊಡಿ ಅಂದರೆ ಕೇಳಿದ್ರೆ ಕೊಡ್ತಾರೆ, ಸಿಗುತ್ತೆ ನಿಮಗೆ. ಮಧುಮೇಹಿಗಳಿಗಂತೂ ತುಂಬಾ ಒಳ್ಳೆಯದು. ನೋಡಿ, ಇವಾಗ ನೀರು ತುಂಬ ಕುದಿ ಬರ್ತಾ ಇದೆ. ಈ ರೀತಿ ಕುದಿ ಬಂದ ತಕ್ಷಣ ನೀವು ಆಫ್ ಮಾಡಿ ತೆಗೆದಿಟ್ಕೊಳ್ಳಿ. ಇಡೀ ದಿನ ನೀವು ಈ ನೀರನ್ನು ಕುಡಿಯೋದಕ್ಕೆ ಬಳಸ್ಕೋಬೋದು. ಇನ್ನೂ ಹಲವಾರು ಸಮಸ್ಯೆಗಳಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇವತ್ತಿಲ್ಲಿ ನಿಮಗೆ ಬಾರ್ಲಿ ಅಕ್ಕಿ ಗಂಜಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಆರೋಗ್ಯ ಸಮಸ್ಯೆ ಇದೆ, ದೇಹದಲ್ಲಿ ಉಷ್ಣತೆ ಜಾಸ್ತಿ ಇದೆ ಅನ್ನೋರ್ಗಂತೂ ತುಂಬಾ ಉಪಯೋಗ ಬರುತ್ತೆ ಈ ಗಂಜಿಯಿಂದ. ನೋಡಿ, ಇವಾಗ ಗಂಜಿ ರೆಡಿಯಾಗಿದೆ. ಸೊ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ. ಬಾಯ್ ಎಲ್ರಿಗೂ, ಟೇಕ್ ಕೇರ್.